ದೊಡ್ಡ ಸೈಜ್ ಐತಿ ಮತ್ತು ಜೋಡಿಯಲ್ಲಿ ಮೀನು ಮರಿ ಐತಣ್ಣ.
ಸೈಜ್ ಐತಿ ಎಲ್ಲ ಮರಿ.
ಅಡ್ಡಿಲ್ಲ ಅಣ್ಣ. ಗಡ್ಡೆ ನೋಡೋಣ ಮರಿ ಹೆಂಗೈತಿ.
ಬೇಕಾದ್ ನೋಡ್ರಿ.
ಅಜಾರ ಯಾವ್ರಿ?
ಗುಡ್ನಿಕೆರೆ.
ಗುದ್ನಿಕೆರೆ ಯಾರ? ಗುದ್ನಿಕೆರೆ ಅಂತ ನೋಡ್ರಿ. ಎಷ್ಟು ಹೇಳ್ತೀರಿ ವ್ಯಾಪಾರ ಇದಕ್ಕೆ? 55,000 ಹೇಳ್ತೀರಣ್ಣ. ಕೊಡ್ದೇನ ಫೈನಲ್?
ಹೇಳ್ರಿ ಸಾವ್ಕಾರ.
45,000 ಬಂದು ಬಿಡ್ತೀರಣ್ಣ. 45,000 ಬಂದು ಬಿಡ್ತಾರಂತ ನೋಡೋಣ. 55 ಹೇಳುದು, 45 ಬಂದು ಕೊಡ್ದಣ್ಣ. ಅಣ್ಣ, ನಿಮ್ಮ ನಂಬರ್ ಕೊಡ್ತೀರಿ? ಹೇಳ ನಿಮ್ಮ ನಂಬರ್. 97 43 09 52 90. ನಂಬರ್ ಕೊಟ್ರ ನೋಡೋಣ ಅಣ್ಣಾರ. ಸೈಜ್ ಚಲೋ ಐತಿ, ಅಡ್ಡಿಲ್ಲ ಅನ್ಮರಿ. ಕಣಕ್ಕ ಹಾಲಲ್ಯಾಗ ಆಟ ಹಾಕಿದ್ರ ಅಂತಣ. ಈಗ ನಾಲ್ಕಲ್ಯಾಗ ಹಾಕಿಲ್ಲಣ್ಣ.
ಹಾಕಿಲ್ರಿ.
ಎಷ್ಟು ತಿಂಗಳ ಆತಣ್ಣ ಹಾಲು ಹೋಗೋದು?
ಈಗ ಸವಾ ಆಗಿಲ್ರಿ.
ಈಗ ಆಯ್ತು, ತೋರ್ಸಣ.
ಸವಾ ಆಗಿಲ್ರಿ ನಾ.
ಈಗ ಒಂದು 15 ದಿವಸ ಆತಣ್ಣ ಹಾಲು ಹೋಗೋದು. ಅಲ್ಲಿ ಹೋಗೋದು 15 ದಿವಸ ಆತ ನೋಡೋಣ. ಆಡಿದ ವಿಡಿಯೋ ಅದಾವ ನಾನು. ಫೋನ್ ಮನೆ ಐತೆ.
ಚಾರ್ಜ್.
ಒಟ್ಟು ಆಡಿದ ವಿಡಿಯೋ ಅದಾವಣ್ಣ. ಆಡಿದ ವಿಡಿಯೋ ಅದಾವ.